ಇವತ್ತು ಒಂದು ಒಮ್ಮತಕ್ಕೆ ತೀರ್ಮಾನಕ್ಕೆ ಬಂದು ತಾವು ಇವತ್ತು ಎಲ್ಲ ಪದಾಧಿಕಾರಿಗಳನ್ನು ಕೂಡ ಇವತ್ತು ಅನೌನ್ಸ್ ಮಾಡಿದ್ರೆ, ಜೊತೆಗೆ ತಾವು ಹೋರಾಟಕ್ಕೆ ಸಜ್ಜುಗೊಳ್ತಾ ಇದ್ರೆ ಏನು ಸರ್?
ಇವತ್ತು ಸಮಾಜ ಕಲ್ಯಾಣ ಇಲಾಖೆ ವಾರ್ಡನ್ಗಳ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆ ನಡೀತು. ಇದರಲ್ಲಿ ನಮ್ಮ ಅನೇಕ ಸಮಸ್ಯೆಗಳಿದ್ದಾವೆ. ಪ್ರಮೋಷನ್ ಇರ್ಬೋದು, ಹಾಸ್ಟೆಲ್ಗಳ ನಿರ್ವಹಣೆ ಇರ್ಬೋದು, ಬಯೋಮೆಟ್ರಿಕ್ ಇರ್ಬೋದು, ಮತ್ತು ಭೋಜನ ವೆಚ್ಚ ಇರ್ಬೋದು, ಮತ್ತು ಅಲ್ಲಿ ಕ್ಲೀನಿಂಗ್ ವೆಚ್ಚ ಅಂದರೆ ಅದು ವ್ಯತ್ಯಾಸಗಳಿರ್ಬೋದು, ಮತ್ತು ಮೂಲಭೂತ ಸೌಕರ್ಯಗಳು ಹಾಸ್ಟೆಲ್ಗಳಲ್ಲಿ ಇಲ್ಲದೇ ಇರ್ತಬೋದು. ಯಾಕಂದರೆ ಹೆಸರಿಗೆ ಎಸ್ ಸಿ ಎಸ್ ಟಿ ಹಾಸ್ಟೆಲ್ಗಳು S C P T S P ಹಣ ಮೂವತ್ತ್ನಾಲ್ಕು ಸಾವಿರ ಮೂವತ್ತೊಂಬತ್ತು ಸಾವಿರ ಕೋಟಿ. ಇಲ್ಲಿ ನೋಡಿದ್ರೆ ನಮ್ಮ ಹಾಸ್ಟೆಲ್ಗಳಲ್ಲಿ ಬೆಡ್ ಇಲ್ಲ, ಕಾಟ್ ಇಲ್ಲ. ಐವತ್ತಾರು ರೂಪಾಯಿ ಒಂದು ಊಟಕ್ಕೆ, ಒಂದು ದಿವಸಕ್ಕೆ ಮೂರು ಹೊತ್ತಿಗೆ ಐವತ್ತಾರು ರೂಪಾಯಲ್ಲಿ ಊಟ ಕೊಡಬೇಕಾದಂಥ ಗಂಭೀರವಾದಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ. ಮೊನ್ನೆ ಏನು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆದಂಥ ಬಜೆಟ್ ಪೂರ್ವ ಸಭೆಯಲ್ಲಿ ನಾನು ಅದನ್ನು ಒತ್ತಾಯವನ್ನು ಕೂಡ ಮಾಡಿ ಭೋಜನ ವೆಚ್ಚವನ್ನು ಮತ್ತು ಮೂಲಭೂತ ಸೌಕರ್ಯಗಳನ್ನು ಮತ್ತು ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅನ್ನೋಂಥ ಒತ್ತಾಯವನ್ನು ಮಾಡಿದ್ದೀವಿ. ಈ ಏನು ಹೋರಾಟಕ್ಕೆ ಇದು ಮಾಡಲಿಲ್ಲ ಸರ್ಕಾರ ಅಂತಂದರೆ ನಾವು ಹೋರಾಟದ ಮೂಲಕ ಪಡ್ಕೋಬೇಕು ಅನ್ನೋಂಥ ತೀರ್ಮಾನಕ್ಕೆ ಇವತ್ತು ಬಂದಿದ್ದೀವಿ.
ತರಬೇಕು. ಇವತ್ತು ನಾವೆಲ್ಲರೂ ಕೂಡ ಸ್ವಚ್ಛಂದವಾಗಿದ್ದೇವೆ, ಒಳ್ಳೆ ರೀತಿ ನಿಲಯಗಳನ್ನು ನಿರ್ವಹಿಸ್ತಾ ಇದ್ದೇವೆ ಅನ್ನುವಂಥ ನಿಟ್ಟಿನಲ್ಲಿ ಜನಕ್ಕೆ ತೋರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ನಮ್ಮೆಲ್ಲರ ನೆಚ್ಚಿನ ಆಯುಕ್ತರಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಡಾಕ್ಟರ್ ರಾಕೇಶ್ ಕುಮಾರ್ ಸಾಹೇಬ್ರವರು ಹಾಗೂ ವಿಶೇಷವಾಗಿ ನಮ್ಮೆಲ್ಲರ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನೆಚ್ಚಿನ ವಿಶೇಷ ಶಿಸ್ತಿನ ಸಿಪಾಯಿಗಳಾಗಿರ್ತವರು ಹಾಗೂ ವಿಶೇಷ ವಿಶೇಷವಾಗಿ ನಮ್ಮ ವಾರ್ಡನ್ಗಳಿಗೆ ಒಂದೇನಾದ್ರೂ ನ್ಯಾಯಗಳನ್ನ ಕೊಡಬೇಕು, ನನ್ನ ಅವಧಿಯೊಳಗೆ ಅವರು ಸುಖವಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತೇಳಿ ನಮ್ಮ ರಾಕೇಶ್ ಕುಮಾರ್ ಸಾಹೇಬ್ರವರು ಬಂದ ಮೇಲೆ ನಮಗೆ ವಿಶೇಷವಾಗಿರ್ತಕ್ಕಂಥ ನಮಗೆ ಎಲ್ಲಿ ತೊಂದರೆ ಆಗಿತ್ತು, ಎಲ್ಲಿ ಸಂಕಷ್ಟ ಆಗಿತ್ತು, ಎಲ್ಲಿ ನಮಗೆ ಮುಂಬಡ್ತಿಯಲ್ಲಿ ಅನ್ಯಾಯಗಳಾಗ್ತಾ ಇತ್ತು, ಅವುಗಳನ್ನು ಸರಿಪಡಿಸೋದಕ್ಕೋಸ್ಕರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಿಶೇಷವಾಗಿ ನಮ್ಮೆಲ್ಲರ ಮನವಿ ಮೇರೆಗೆ ಸಿ ಎನ್ ಆರ್ ಅನ್ನ ಜಾರಿ ಮಾಡುವುದರ ಮೂಲಕ ಮೂವತ್ತೈದು ವರ್ಷಗಳ ಬೇಡಿಕೆಯನ್ನ ಈಡೇರಿಸೋದಕ್ಕಾಗಿ ಮೊಟ್ಟ ಮೊದಲನೇದಾಗಿ ಅವರಿಗೆ ಹೇಗೆ ಇರ್ತವೆ. ಪ್ರಸ್ತುತ ಜಾರಿಯಲ್ಲಿರುವ ಭೋಜನ ವೆಚ್ಚವನ್ನ ಭೋಜನ ವೆಚ್ಚವನ್ನ ದರ ಪದ್ಧತಿ ಬದಲಾಗಿ ಗ್ರಾಮ ಪದ್ಧತಿಯನ್ನ ಜಾರಿ ಮಾಡುವುದು ಅಂತೇಳಿ ನಮ್ಮ ಬೇಡಿಕೆ ಇದೆ ಸಾಹೇಬ್ರೆ. ಇವತ್ತು ಬಯೋಮೆಟ್ರಿಕ್ ಹಾಜರಾತಿ ಯಶಸ್ವಿ ಮಾಡ್ಬೇಕು. ನಮ್ಮ ಅಧಿಕಾರಿಗಳು ಛಲ ಇತ್ತಂದ್ರ ಅಂತಂದ್ರೆ ಮೊಟ್ಟ ಮೊದಲು ನೀವು ಗ್ರಾಮ ಸಿಸ್ಟಮ್ ಜಾರಿಗೆ ತರಬೇಕು. ಗ್ರಾಮ ಸಿಸ್ಟಮ್ ಜಾರಿಗೆ ತಂದ್ರೆ ಮಾತ್ರ ನಾವು ಬಯೋಮೆಟ್ರಿಕ್ ಹಾಜರಾತಿ ಹಾಕ್ಲಿಕ್ಕೆ ಸಾಧ್ಯತೆ ಆಗುತ್ತದೆ. ಯಾಕಂದ್ರೆ ವಿದ್ಯಾ ಅದಕ್ಕೆ ದಯಮಾಡಿ ತಾವು ಅರ್ಥ ಮಾಡ್ಕೋಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಗ್ರಾಮ ಸಿಸ್ಟಮ್ ಜಾರಿಗೆ ತರಬೇಕು. ಇವತ್ತು ವೈಜ್ಞಾನಿಕ ಕ್ರಮಕ್ಕೆ ಏನು ಮೂಲ ಸಮಸ್ಯೆಗಳಿದಾವೆ ಅವನು ಜಾರಿಗೆ ತರಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಗ್ರಾಮ ಸಿಸ್ಟಮ್ ಜಾರಿ ಆದ ನಂತರ ನಾವು ನೀವು ಯಾವ ರೀತಿ ಬಯೋಮೆಟ್ರಿಕ್ ಹಾಕಂತೀರೋ, ಫೇಸ್ ಅಂತಿರೋ, ತಂಬ ಅಂತಿರೋ, ನಾವು ಸ್ಕ್ಯಾನ್ ಮಾಡಿ ಕಳಿಸಿದ್ರು ಕೂಡ ಒಳ್ಳೇದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನಾನು ಆ ರೀತಿ ತಾವು.
ಸಮಸ್ಯೆಗಳನ್ನು ನಿವಾರಿಸುವುದು. ಇವತ್ತು ನಾನು ಆಗಲೇ ಹೇಳ್ದಂಗೆ ಬಯೋಮೆಟ್ರಿಕ್ ಇವತ್ತು ಹಾಜರಾತಿ ನೀವು ತಗೊಳ್ತಾ ಇದೀವಿ. ಎಚ್ ಎಂ ಎಸ್ ಗ್ರೂಪ್ ಮಾಡಿದ್ರ ಆ ಗ್ರೂಪ್ ಅಲ್ಲಿ ನೂರಾರು ವಾರ್ಡನ್ಗಳು, ನಮ್ಮ ಮಹಿಳೆಯರು ಎಲ್ಲರೂ ಕೂಡ ಆಗ್ತಾ ಇದಾರೆ. ಅದನ್ನ ಯಾರು ಕೂಡ ಪ್ರತಿಕ್ರಿಯೆ ಕೊಡೋದಿಲ್ಲ, ಆದ್ರೆ ಆ ಕಡೆ ಲಕ್ಷಣ ಕೊಡೋದಿಲ್ಲ. ಇವತ್ತಲ್ಲಿ ಅದು ಹಾಕದೆ ಹೋದ್ರೆ ಇವತ್ತು ತಾವು ಮಾಡಿದ್ರಿ ಮ್ಯಾನುವಲ್ ಅಂತ ಮಾಡಿದ್ರಿ, ಆ ಮ್ಯಾನುವಲ್ ಅಲ್ಲಿ ತಾವೆಲ್ಲ ನೋಡ್ಬೇಕು, ಎರಡು ದಿನದ ಹಿಂದಿಂದ ಹಾಕಿದ್ರೆ ಮಾತ್ರ ತಗೊಳ್ತತೆ, ಇಲ್ಲಾಂದ್ರೆ ತಗೊಳ್ಳೋದಿಲ್ಲ. ಅಲ್ಲಿ ಕೂಡ ಸಮಸ್ಯೆಗಳು ಬೇರೆ ಬೇರೆ ಹೆಸರುಗಳು ಬರ್ತವೆ. ರಾಜ್ಯದಲ್ಲಿ ಕೇಂದ್ರೀಕೃತ ಮಾಡಿದ್ರೆ ಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ಒಂದು ನಾಲ್ಕು ಜನ ಇಲ್ಲಿ ಕೆಲಸ ಮಾಡೋದು ತಾವು ತಾವೆಲ್ಲ ಗಮನಿಸಿದ್ರ. ಇವತ್ತು ಏನಾಗ್ತದೆ ಅಂತಂದ್ರೆ ಬೆಂಗಳೂರಿಂದ ಇವತ್ತು ನಮ್ಮ ಆಯುಕ್ತಾಲಯದಿಂದ ಇವತ್ತು ಅಲ್ಲಿ ಏನಾಗ್ತದೆ, ಅಲ್ಲಿಂದ ಮೆನೋ ಚಾರ್ಟ್ ರೆಡಿ ಮಾಡ್ತಾರೆ, ಮೆನೋ ಚಾರ್ಟ್ ಕಳಿಸ್ಬಿಡ್ತಾರೆ. ಮೆನೋ ಚಾರ್ಟ್ ಏನು, ಇವತ್ತು ಉಪ್ಪಿಟ್ಟು ಕೊಡ್ರಿ, ನಾಳೆ ಅವಲಕ್ಕಿ ಕೊಡ್ರಿ, ನಾಡ್ದು ಪುಳಿಯೋಗರೆ ಕೊಡ್ರಿ, ಪಲಾವ್ ಕೊಡ್ರಿ, ಈ ತರ ಹೇಳ್ತಾರೆ. ಅದು ಹೇಳಿದಾಗ ಎಷ್ಟು ಕೊಡ್ಬೇಕು? ಪುಳಕ ಒಬ್ಬ ವಿದ್ಯಾರ್ಥಿ ನಾಲ್ಕು ಪೀಸ್ ತಿಂತಾನೆ, ಒಬ್ಬ ಎಂಟು ತಿಂತಾನೆ, ಒಬ್ಬ ಡಬ್ರಿನೇ ಹೊತ್ಕೊಂಡು ಹೋಗ್ತಾನೆ ವಾರ್ಡನ್ ಜೊತೆ ಜಗಳಾಡಿ. ಇಂಥ ಸಂಬಂಧ ರೂಮಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಇವತ್ತು ನೇರವಾಗಿ ನಮಗೆ ಅವಕಾಶ ಕೊಟ್ರೆ ನಮಗೆ ಅವಕಾಶ ಕೊಟ್ರೆ ಕೆಲವು ಜಿಲ್ಲೆಗಳಲ್ಲಿ ಕೆಲವು ಜಿಲ್ಲೆಗಳ ವಾರ್ಡನ್ಗಳು ಚಿಕನ್ ಅನ್ನ ಅವರವರ ರೂಮಿಗೆ ಒಂದು ಕೆಜಿ ಎರಡು ಎಲ್ಲಾ ವಿದ್ಯಾರ್ಥಿ ಇವತ್ತು ಹಾಜರಾತಿ ಪ್ರಮಾಣ ಅವ್ರು ಒಂದೊಂದು ಹಾಸ್ಟೆಲ್ ಒಂದೊಂದು ತಿಂಗಳಿಗೆ ವೇರಿಯೇಷನ್ ಆಗಿರ್ತದೆ. ಮಂಜೂರಾತಿ ಸಂಖ್ಯೆ ನೂರು ಇರ್ತದೆ, ಅಡ್ಮಿಷನ್ ಎಲ್ಲರಿಗೂ ಕೊಡೋದ್ರಿಂದ ಏಳ್ನೂರು ಅದೂ ಇಲ್ಲ. ಇವತ್ತಿನ ದಿವಸ ಒಂದು ದಿನ ರವಿವಾರ ನಾವು ರೆಸ್ಟ್ ಹೋಗ್ಬೇಕು, ಕುಟುಂಬ ಜೊತೆ ಹೋಗ್ಬೇಕು ಅಂತಂದ್ರೆ ಸಾಧ್ಯನೇ ಇಲ್ಲ. ಏನೋ ಅಪ್ಪಿ ತಪ್ಪಿ ನಾವು ರವಿವಾರ ಇದೆ ಅಂತ ರಜಾ ತಗೊಂಡ್ರೆ ಅವತ್ತಿನ ದಿವಸ ಏನಾದ್ರು ಅನಾಹುತ ಆಗಿರ್ತದೆ.
ಇಲಾಖೆ ಮೇಲೆ ಯಾರು ಕೂಡ ತಪ್ಪು ಅಭಿಪ್ರಾಯ ಇರಬಾರ್ದು. ಈಗ ನೀ ತಾವು ಗೆಜ್ಜೆಯವ್ರು ಏನ್ ಮಾತಾಡಿದಾರೆ ಅದಕ್ಕೆ ಕೌಂಟರ್ ಮಾತಾಡ್ಲಿಕ್ಕೆ ನನ್ನ ಹತ್ರನೂ ಬೇಕಾದಷ್ಟು ಪಾಯಿಂಟ್ಸ್ ಇದೆ. ಅದನ್ನಾದ್ರೆ ನಾನು ಇಲ್ಲಿ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ, ಅರ್ಥ ಆಯ್ತಾ? ಆ ಒಂದು ಏನಿದೆ ಇಲಾಖೆಗೆ ಕೆಟ್ಟ ಹೆಸರು ಬರುವಂತದ್ದು ಆಗಬಾರ್ದು. ಸೊ ಈ ನಿಟ್ಟಿನಲ್ಲಿ ನಾವು ಈಗ ಪಾರ ಈ ಫುಡ್ ಟ್ರಾನ್ಸ್ಪರೆನ್ಸಿ ನಾವು ಫೋಟೋಸ್ ತಂದಿರೋದು, ಪೋರ್ಟಲ್ ತಂದಿರೋದು ಎಲ್ಲದೂ ಕಾರಣ ಏನು ಅಂತ ಹೇಳಿದ್ರೆ, ಜನರಿಗೆ, ಸಾರ್ವಜನಿಕರಿಗೆ ಇಲಾಖೆ ಮೇಲೆ ಗೌರವ ಹೆಚ್ಚಾಗಬೇಕು ಮತ್ತೆ ಪಾರದರ್ಶಕತೆ ಇರಬೇಕು.
ಹೇಳಿದ್ವಿ ಸರ್, ಅದೆಲ್ಲ ಹೇಳಿದ್ದೀವಿ.
ಏನೂ ಪಾರದರ್ಶಕತೆ ಇಲ್ದಲೇ ಇಲಾಖೆ ನಡೀತಿದೆ ಅನ್ನೋದು ಪ್ರಶ್ನೆ ಬರಬಾರ್ದು. ಈ ಹಿನ್ನೆಲೆಯಲ್ಲಿ ಇವೆಲ್ಲ ನಾವು ಹೊಸ ಹೊಸ ಆ, ಇದು ಎಂತ ತಂತ್ರಜ್ಞಾನ, ತಂತ್ರಾಂಶಗಳು ಮತ್ತೆ ಅದನ್ನ ಖಂಡಿತವಾಗ್ಲೂ ಅದರ ತಂತ್ರಾಂಶಗಳಲ್ಲಿ ಏನೇನು ಸಮಸ್ಯೆಗಳೇ, ತಾಂತ್ರಿಕವಾಗಿ ಸಮಸ್ಯೆ ಇದೆ ಅದನ್ನ ಇವತ್ತೇ ನನ್ನ ಗ್ರೂಪ್ನಲ್ಲೂ ಕೂಡ ಆಡ್ ಮಾಡ್ಲಿಕ್ಕೆ ಹೇಳ್ತೇನೆ. ಆ ಥರ ಸಣ್ಣ ಪುಟ್ಟ ಏನು ಸಮಸ್ಯೆಗಳಿದೆ ಅದನ್ನ ಬೇಕಾದ್ರೆ ನಾವು ಅದನ್ನ ಅಧಿಕೃತಗೊಳಿಸ್ಬಿಟ್ಟು ಅದನ್ನ ನಾವು ಸರಿಪಡಿಸುವಂತ ವ್ಯವಸ್ಥೆನ ನಾವು ಮಾಡೋಣ. ಆದ್ರೆ ನೀವು ಮೈಂಡಲ್ಲಿ ಇಟ್ಕೋಬೇಕು, ಅಂತ ಕೆಟ್ಟ ಹೆಸರು ಬರುವಂತದಕ್ಕೆ ನಾವು ಸಹಿಸಕ್ ಹೋಗೋದಿಲ್ಲ, ನಾವು ಸಹಿಸ್ಲಿಕ್ಕೆ ಹೋಗೋದಿಲ್ಲ.
ಇಲ್ಲ, ಅದು ಸ್ಟ್ರಿಕ್ಟಾಗಿ ಹೇಳಿದ್ದೀವಿ ಸರ್ ಎಲ್ಲರಿಗೂ. ಮೊದಲು ಹೆಚ್ಚಾಗಿದೆ ಅದು.
ಸೊ ಯಾವುದೇ ಕಾರಣಕ್ಕೂ ಕೂಡ ನಾನು ಹೇಳ್ದಲ್ಲ, ಈಗ ಗೆಜ್ಜೆಯವ್ರು ಹೇಳಿದಾಗ ಎಲ್ಲ ಪ್ರತಿಯೊಂದು ಅಂಶಕ್ಕೂ ಕೌಂಟರ್ ಹೇಳ್ತೀನಿ ನಾನು ಬೇಕಾದ್ರೆ. ಅದನ್ನ ನಾನು ಅದನ್ನ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಿಮ್ದು ಯಾವ್ದು ನ್ಯಾಯಯುತವಾಗಿ ಬೇಡಿಕೆಗಳಿದೆ ಅದನ್ನ ಖಂಡಿತವಾಗ್ಲೂ ನಾವು ಅದನ್ನ ನಾವು ಪ್ರಾಮಾಣಿಕವಾದ ಒಂದು ಪ್ರಯತ್ನ ಪಡ್ತೇವೆ, ಅದನ್ನ ಖಂಡಿತವಾಗ್ಲೂ ಒಂದು ಹಂತಕ್ಕೆ ತರುವಂತ ಮಾಡ್ತೇವೆ.
ಸೊ ಈ ದಿನ ಕರ್ನಾಟಕ ರಾಜ್ಯ ಸಮಾಜ ಕಲ್ಯಾಣ ಇಲಾಖಾ ವಾರ್ಡನ್ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿಯಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಸೊ ಸಂಘದ ಎಲ್ಲ ಸದಸ್ಯರಿಗೆ ಸಾಕಷ್ಟು ನ್ಯಾಯ ದೊರಕಿಸ್ಕೊಡೋ ಉದ್ದೇಶದಿಂದ ಸರ್ವಾನುಮತದಿಂದ ಇಡೀ ರಾಜ್ಯದ ವಾರ್ಡನ್ಸ್ ಈ ಒಂದು ಸೇರಿ ಆಯ್ಕೆ ಮಾಡಿದ್ದೇವೆ. ಅವರ ಏನು ಬೇಡಿಕೆಗಳಿದಾವೋ ನಮ್ಮ ಗೌರವಾಧ್ಯಕ್ಷರಾದ ಶ್ರೀ ಚನ್ನಕೃಷ್ಣಪ್ಪರವರ ನೇತೃತ್ವದಲ್ಲಿ ನಾವು ಮುಂದಿನ ಹೋರಾಟಗಳನ್ನು ರೂಪಿಸೋದಕ್ಕೆ ಸಿದ್ಧರಾಗಿದ್ದೇವೆ. Thank you.
ಸಮಾಜ ಕಲ್ಯಾಣ ಇಲಾಖೆಯ ವಾರ್ಡನ್ಗಳ ಕ್ಷೇಮಾಭಿವೃದ್ಧಿ ಸಂಘವನ್ನು ಇವತ್ತು ನಾವು ಹೋರಾಟಕ್ಕೆ ಒಂದು ಕರೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಸಂಘಟನೆಯನ್ನು ಮಾಡಿಕೊಂಡು ಇವತ್ತು ನಮ್ಮ ಮಾನ್ಯ ಗೌರವಾಧ್ಯಕ್ಷರಾದ ಚನ್ನಕೃಷ್ಣಪ್ಪನವರ ನೇತೃತ್ವದಲ್ಲಿ ಒಂದು ಬೃಹತ್ ಹೋರಾಟವನ್ನು ಮಾಡೋದಕ್ಕೋಸ್ಕರ ಒಂದು ಸಂಘಟನೆಯನ್ನು ಮಾಡ್ಕೊಂಡಿದ್ದೀವಿ. ಇವತ್ತು ಸಂಘಟನೆಯನ್ನ ರಚನೆ ಮಾಡಿಕೊಂಡು ನ್ಯಾಯಯುತವಾದಂತಹ ಬೇಡಿಕೆಗಳನ್ನ ನಾವು ಸರ್ಕಾರಕ್ಕೆ ಮನವಿ ಮಾಡಿ ಆ ನ್ಯಾಯವನ್ನು ಪಡೆಯೋದಕ್ಕೋಸ್ಕರ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ. ಈ ಒಂದು ಈ ಒಂದು ಕಾರ್ಯಕ್ಕೆ ಎಲ್ಲರೂ ನಮ್ಮ ವಾರ್ಡನ್ ಸಮುದಾಯದವರು ಪ್ರತಿಯೊಬ್ಬರೂ ಸಹಕರಿಸಿ ಇದನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ.